ಶೋರೂಮ್ ಮಾಲೀಕರಾದ ರವಿ ಮತ್ತು ಅವರ ಕುಟುಂಬ ಅಂಬಿಕಾರವರು ಅವರ ವಿವಾಹ ವಾರ್ಷಿಕೋತ್ಸವ ದಿನದ ಅಂಗವಾಗಿ ಈ ದಿನದ ಒಂದು ಕಾರ್ಯಕ್ರಮಕ್ಕೆ ಅವರು ಸಹಕಾರ ನೀಡಿರುತ್ತಾರೆ. ಅವರಿಗೂ ಅವರ ಕುಟುಂಬಕ್ಕೂ ಆಯುರಾರೋಗ್ಯ, ಐಶ್ವರ್ಯ, ಭಾಗ್ಯ ಅನ್ನಪೂರ್ಣೇಶ್ವರಿ ಕರುಣಿಸಲಿ. ಅವರು ಇನ್ನೂ ಹೆಚ್ಚಿಗೆ ಅವರ ದಾಂಪತ್ಯ ಜೀವನ ಆರೋಗ್ಯದಿಂದ ಅವರು ಯಶಸ್ವಿಯಾಗಲಿ. ಅವರಿಗೆ ತಾಯಿ ಅನ್ನಪೂರ್ಣೇಶ್ವರಿಯು ಸದಾ ಅನುಗ್ರಹವಿರಲಿ ಎಂದು ಪ್ರಾರ್ಥಿಸುತ್ತಾ ಈ ಒಂದು ಅನ್ನದಾಸೋಹದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಹಾಗೆ ಪದ್ಮಾವತಿ ಆರ್ ವೆಂಕಟೇಶ್, ಸಾಯಿ ಗೇಮ್ಸ್ ಇದರ ಮಾಲೀಕರಾದ ಆರ್ ವೆಂಕಟೇಶ್ರವರಿಗೂ ಕೂಡ ಈ ದಿನದ ಒಂದು ಅನ್ನಪೂರ್ಣೇಶ್ವರಿಯ ಅನುಗ್ರಹವಿರಲಿ. ಅವರ ಮನೆ ಸದಾ ಅನ್ನಪೂರ್ಣೇಶ್ವರಿಯಿಂದ ಬೆಳಗುತ್ತಿರಲಿ. ಅವರಿಗೆ ಆಯುರಾರೋಗ್ಯ, ಐಶ್ವರ್ಯ, ಭಾಗ್ಯ ಕೊಟ್ಟು ತಾಯಿಯು ಅನುಗ್ರಹಿಸಲಿ ಎಂದು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ. ಹಾಗೆ ಸುಮೇರ್ಮಲ್ ಜೈನ್ ಮತ್ತು ಕುಟುಂಬ, ಸಾಯಿರಾದೇವಿ ಜೈನ್ ಇವರು ಕೂಡ ಈ ದಿನದ ಸೇವಾಕರ್ತರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ತಾಯಿಯು ಅನುಗ್ರಹಿಸಲಿ, ಅವರ ಮನೆ ಬೆಳಗಲಿ, ಅವರು ಇನ್ನೂ ಹೆಚ್ಚಿನ ಸೇವೆಯನ್ನು ಸಲ್ಲಿಸಲು ತಾಯಿಯು ಅವರ ಮನೆಯಲ್ಲಿ ಸದಾ ನೆಲೆಸಲಿ, ಅವರಿಗೆ ಶಕ್ತಿಯನ್ನು ನೀಡಲಿ ಎಂದು ಈ ಸಂದರ್ಭದಲ್ಲಿ ನಮ್ಮ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇವೆ. ಹಾಗೆ ಈ ದಿನ ಈ ಮೂರು ಜನ ಈ ಒಂದು ಸಂದರ್ಭದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ತಾಯಿಯು ಅನುಗ್ರಹಿಸಲಿ, ಅವರಿಗೆ ಶಕ್ತಿ ನೀಡಲಿ, ಇನ್ನೂ ಹೆಚ್ಚಿನ ಸೇವೆಯನ್ನು ಸಲ್ಲಿಸಲು ತಾಯಿಯು ಸದಾ ಅವರಿಗೆ ಶಕ್ತಿ ನೀಡಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತೇವೆ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲವೇ, ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಮೇ ಪಾರ್ವತಿ. ಅಮ್ಮ ಶುರು ಮಾಡಿ. ಒಬ್ಬರು ತಟ್ಟೆ ಒರೆಸ್ಕೊಡಿ.
ಒಂದೊಂದೇ ಲೈನಿಗೆ ಬನ್ನಿಮ್ಮ, ಎಲ್ಲ ಡಬಲ್ ಡಬಲ್ ಲೈನ್ ಮಾಡ್ರೆ ಸಿಂಗಲ್ ಲೈನ್ ನಿಂತ್ಕೊಳ್ಳಿ, ಸಿಂಗಲ್ ಲೈನ್ ನಿಂತ್ಕೊಳ್ಳಿ, ಡಬಲ್ ಇದ್ರೆ ಕೊಡಲ್ಲ, ಎರಡು ಲೈನ್ ಇದ್ರೆ ಕೊಡಲ್ಲ, ಸಿಂಗಲ್ ಲೈನ್ ಬನ್ನಿ.
ಒಂದೇ ಒಂದ್ ಲೈನಿಗೆ ಎರಡು ಲೈನಿಗೆ ಕೊಡಬೇಡಿ. ತಟ್ಟೆ ಕೊಡ್ಬೇಕಾದ್ರೆ ಎರಡು ಲೈನ್ ಇದ್ರೆ ಕೊಡಬೇಡಿ. ಅದು
ರಂಗಣ್ಣ ಬರ್ರಿ.
ಇನ್ನೊಬ್ರು ಬರ್ರಮ್ಮ, ಇಲ್ಲಿ ಇನ್ನೊಬ್ರು ಒಬ್ರು ಇದು ಹಾಕ್ರಿ.
ರಂಗಣ್ಣಲ್ಲಿ ಬಾಪ ಶೆಟ್ರ, ನೀವೇ ಯಾರು
ಒಂದ್ ಸ್ವಲ್ಪ ಹೇಳಿದ ಅರ್ಥ ಮಾಡ್ಕೊಡ್ರಿ. ಅವ್ರ ಅನ್ನ ಹಾಕ್ತಾರೆ. ನೀವು ಇದು ಕೊಡಮ್ಮ. ಹಾಕಿ ಎರಡು ಎರಡು.
ಇಲ್ಲ, ಒಂದೇ ಒಂದು ಸ್ಪೂನ್ ಹಾಕ್ಬಿಡ್ತೀನಿ, ಆ ಕಡೆ ಬರ್ತೀನಿ.
ಸ್ಟಾರ್ಟ್.
ತೀರ್ಥಪ್ಪ ಬಂದ್ರ
ಇಲ್ಲಿದ್ದಾರೆ. ವಿಶೇಷ ಆಕರ್ಷ.
ಶುರುವಾಗ್ತಾ ಇದೆ, ಸೈಲೆನ್ಸ್ ಇರಲಿ. ಆತ್ಮೀಯ ಬಂಧುಗಳೇ, 45ನೇ ಅನ್ನದಾಸೋಹ ಸೇವೆ ಇವತ್ತು ಅತ್ಯಂತ ಯಶಸ್ವಿಯಾಗಿ ಇಲ್ಲಿ ಸಂಪನ್ನಗೊಂಡಿದೆ. 45ನೇ ದಿವಸದ ಈ ದಾಸೋಹಕ್ಕೆ ಸೇವಾಕರ್ತರಾಗಿ ಶಿವಮೊಗ್ಗದ ಕುವೆಂಪು ರಸ್ತೆಯಲ್ಲಿ ಇರ್ತಕ್ಕಂಥ ಸತೀಶ್ ಟೈರ್ಸ್ ಇದರ ಮಾಲೀಕರಾದ GN Ravi ಮತ್ತು ಅಂಬಿಕಾ ದಂಪತಿಗಳು ತಮ್ಮ 31ನೇ ವೈವಾಹಿಕ ವಾರ್ಷಿಕೋತ್ಸವದ ಅಂಗವಾಗಿ ಈ ಸೇವೆಯನ್ನು ನಡೆಸಿಕೊಟ್ಟಿದ್ದಾರೆ. GN Ravi ಒಬ್ಬ ಅತ್ಯುತ್ತಮ ಕ್ರೀಡಾಪಟು, ಕ್ರಿಕೆಟ್ ಕ್ರೀಡಾಪಟು. ಹಾಗೆಯೇ ಅವರ ತಂದೆಯವರು ನಂಜುಂಡಪ್ಪನವರು ಮೂಲತಃ ಅಜ್ಜಂಪುರದ ಗಿರಿಯಾಪುರದವರು. ಈ ಹಿಂದೆ ಅವ್ರದ್ದು ಸಿದ್ದರಾಮೇಶ್ವರ ಮೋಟಾರ್ ಸರ್ವಿಸ್ ಅಂತಕ್ಕಂಥ ಸರ್ವಿಸ್ನಲ್ಲಿ ಬಹಳ ವರ್ಷಗಳ ಕಾಲ ಶಿವಮೊಗ್ಗದಲ್ಲಿ ಸಾರ್ವಜನಿಕರಿಗೆ ಸೇವೆಯನ್ನು ಕೊಟ್ಟಿದ್ದಾರೆ. ಆನಂತರ ಅವರು ಟೈರ್ ಉದ್ಯಮಿಗೆ ಬಂದು ಈಗ ಸತೀಶ್ ಟೈರ್ ಅಂತಕ್ಕಂಥ ಹೆಸರಿನಲ್ಲಿ ಕುವೆಂಪು ರಸ್ತೆಯಲ್ಲಿ ಉದ್ಯಮವನ್ನು ಪ್ರಾರಂಭ ಮಾಡಿ ಬಹಳ ವರ್ಷಗಳಿಂದ ಅದನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಸದಾಕಾಲ ಸಮಾಜಮುಖಿ ಅತ್ಯುತ್ತಮ ಕ್ರೀಡಾಪಟು, ಹಾಗೆಯೇ ಅನೇಕ ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಬಹಳ ಸಂತೋಷ ಇವತ್ತು, ಏಕೆಂದ್ರೆ ನಮ್ಮಲ್ಲಿ ಬಹಳ ಜನ ಸತ್ಯಣ್ಣ ನಾನು ಎಲ್ಲ ಅವ್ರ ಮದುವೆಗೂ ಹೋಗಿದ್ವಿ. 31ನೇ ವಾರ್ಷಿಕೋತ್ಸವದಲ್ಲೂ ಕೂಡ ನಾವು ಪಾಲ್ಗೊಂಡಿದ್ದೇವೆ. ಅವರಿಗಿಬ್ರು ಗಂಡು ಮಕ್ಕಳು, ಬಹಳ ಸಂತೋಷ. ಭಗವಂತ ಅವರಿಗೆ ಆಯುರಾರೋಗ್ಯ ಭಾಗ್ಯಗಳನ್ನ ಕೊಡ್ಲಿ, ತಾಯಿ ಅನ್ನಪೂರ್ಣೇಶ್ವರಿ ಅವರನ್ನ ಅನುಗ್ರಹಿಸಲಿ, ಕರುಣಿಸಲಿ. ಮನೆ ಕಟ್ತಾ ಇದ್ದಾರೆ, ಅತ್ಯಂತ ಶೀಘ್ರವಾಗಿ ಆ ಮನೆ ಯೋಜನೆಯನ್ನ ಮುಗಿಸ್ಕೊಂಡು ಮಕ್ಕಳಿಗೂ ಮದುವೆ ಮಾಡ್ಲಿ ಅಂತ ಹೇಳಿ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಶುಭ ಹಾರೈಸ್ತಾ ಇದ್ದೇನೆ.
ನಮ್ಮೆಲ್ಲರಿಗೂ ಊಟ ಸಿಹಿ ಊಟ ಹಾಕಿ ಅಂತ ಹೇಳಿ.
ಉದ್ದಿಮೆದಾರರು, ಬಹಳಷ್ಟು ಜನ ಜೈನ್ ಕುಟುಂಬದವರು ಅಮೃತ ಅನ್ನದಾಸೋಹ ಪ್ರತಿಷ್ಠಾನದಲ್ಲಿ ತಮ್ಮನ್ನು ಜೋಡಿಸ್ಕೊಂಡಿದ್ದಾರೆ. ಆ ಎಲ್ಲ ಕುಟುಂಬಗಳಿಗೆ, ಮುಖ್ಯವಾಗಿ ಸುಮೇರ್ ದೇವ್ ಜೈನ್ ಅವರಿಗೆ ಮತ್ತು ಅವರ ಕುಟುಂಬ ವರ್ಗದವರಿಗೆ ತಾಯಿ ಅನ್ನಪೂರ್ಣೇಶ್ವರಿ ಅನುಗ್ರಹ ಸಿಕ್ಲಿ, ನೂರಾರು ಇಂತಹ ದಾಸೋಹಗಳನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ತಾಯಿ ಕರುಣಿಸ್ಲಿ ಅಂತ ಹೇಳಿ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳು ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. 50 ಬಹಳ ಹತ್ರ ಬರ್ತಾ ಇದೆ ಬಂಧುಗಳೇ. ಮಾರ್ಚ್ ತಿಂಗಳ ಮೊದಲನೇ ವಾರದಲ್ಲಿ 50ನೇ ನಮ್ಮ ಉತ್ಸವ ಬರ್ತಾ ಇದೆ. ತಾವೆಲ್ಲರೂ ಕೂಡ 50ನೇ ದಿವಸದ ಸೇವೆ ಒಂದು ಸಣ್ಣ ಕಾರ್ಯಕ್ರಮ ಇರ್ತದೆ ಇಲ್ಲಿ. ತಾವೆಲ್ಲರೂ ಅವತ್ತಿನ ದಿವಸ ಕುಟುಂಬ ಸಮೇತರಾಗಿ ಬಂದು ನಮ್ಮ ಜೊತೆ ಜೋಡಿಸ್ಕೋಬೇಕು. ಹಾಗೇನೆ ಶಿವಮೊಗ್ಗದ ಎಲ್ಲ ಸಹೃದಯಿ ನಾಗರಿಕರನ್ನ, ದಾನಿಗಳನ್ನ ಈ ಒಂದು ಸೇವಾ ಕಾರ್ಯಕ್ರಮದಲ್ಲಿ ಜೋಡಿಸ್ಬೇಕು ಅಂತೇಳಿ ಕೇಳ್ಕೊಳ್ತಾ ಬಂದಿರತಕ್ಕಂಥ ನನ್ನೆಲ್ಲ ಕಾರ್ಯಕರ್ತ ಸ್ನೇಹಿತರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಜೋಡಿಸ್ಕೊಂಡಿರುವವರು ಶಿವಮೊಗ್ಗದ ಈ ಹಿಂದಿನ ಸಮಾಜ ಬಂಧು ಅಂತಾನೆ ಕರೀತಾ ಇದ್ವಿ, ನಮ್ಮ ರವಳಪ್ಪನವರ ಹಿರಿಯ ಮಗ ಪ್ರಕಾಶ್ ರವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರ ಉಪಸ್ಥಿತಿಯನ್ನು ನಾನು ಗೌರವಿಸ್ತೇನೆ. ಹಾಗೆಯೇ ನಾಗರತ್ನ ಪ್ರಕಾಶ್ ಅವರ ಮನೆಯವರ ಧರ್ಮಪತ್ನಿಯವರು, ಅವರು ಕೂಡ ಕಾರ್ಯಕ್ರಮದಲ್ಲಿದ್ದಾರೆ, ಅವರ ಉಪಸ್ಥಿತಿಯನ್ನು ಗೌರವಿಸ್ತೇನೆ. ಹಾಗೆಯೇ ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲರ ಶಕ್ತಿ ಅವರು, ನೀವಿದ್ರೆ ಈ ಕಾರ್ಯಕ್ರಮ. ಹಾಗಾಗಿ ನೀವೆಲ್ಲರೂ ನಮ್ಮ ಜೊತೆ ಸದಾಕಾಲ ಇರ್ತೀರಿ, ನಿರಂತರವಾಗಿ ಅನೂಚಾನವಾಗಿ ಇದು ನಡ್ಕೊಂಡು ಬರಲಿ ಅಂತ ಹೇಳಿ ತಾಯಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮವನ್ನು ಹೇಳ್ತಾ ಇದ್ದೀನಿ.